ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಅಂತ ಹೇಳ್ಬೇಕು ಎಲ್ಲರೂ.
ಎಲ್ಲರಿಗೂ ಸುಶ್ರುತ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ಗೆ ಸುಸ್ವಾಗತ. ಫಸ್ಟ್ ಆಫ್ ಆಲ್ ನನ್ನ ಹೆಸರು ಚಿನ್ಮಯ್ ಅಂತ. ನಾನಿಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸಂಹಿತ ಸಿದ್ಧಾಂತ ಡಿಪಾರ್ಟ್ಮೆಂಟಲ್ಲಿ. ಅರ್ಥ ಆಯ್ತಾ? ಈಗ ನಾವು ಪ್ರಶ್ನೋತ್ತರದಿಂದ ಸ್ಟಾರ್ಟ್ ಮಾಡೋಣ. ಯಾಕೆ ನೀವು ಕೇದಾರ್ನಾಥ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೀರಾ?
ದರ್ಶನ ಮಾಡಲಿಕ್ಕೆ.
ದರ್ಶನ ಮಾಡಲಿಕ್ಕೆ. ಓಕೆ, ಶಿವನ ದರ್ಶನ ಮಾಡಲಿಕ್ಕೆ. ಸರ್ ನೀವು?
ಮನಸ್ಸಿನ ಒಂದು ಆಕಾಂಕ್ಷೆಗಳನ್ನು ಏನು ಕಣ್ಣಿಗೆ ನೋಡ್ತಕ್ಕಂಥ ದೃಷ್ಟಿ, ಅಲ್ಲಿರ್ತಕ್ಕಂಥ ಸೌಂದರ್ಯವನ್ನು ನಾವು ವೀಕ್ಷಣೆ ಮಾಡಿ ನಮ್ಮ ಮನಸ್ಸಂತೋಷಕ್ಕೋಸ್ಕರ ಕೇದಾರ ದರ್ಶನವನ್ನು ಮಾಡಬೇಕಂತ ಮಾಡಿದ್ದೀವಿ.
ಓಕೆ, ಕೇದಾರ್ನಾಥನ ದರ್ಶನನೂ ಆಯಿತು, ಪ್ರಕೃತಿನ ಸವಿದಂಗೂ ಆಯಿತು. ಸರ್ ನೀವು?
ನಾವು ಹೋಗ್ತಾ ಇಲ್ಲ, ಆದರೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ ಎರಡು ಮಾತು. ಏನಂತಂದರೆ, ಮನಸ್ಸು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಉಲ್ಲಾಸ ಬೇಕೇ ಬೇಕು. ಮನಸ್ಸು ಪ್ರಚಲಿತವಾಗಿ ಉಲ್ಲಾಸ ಹೊಂದಿದರೆ ನಮ್ಮ ಆರೋಗ್ಯದಲ್ಲೂ ಕೂಡ ಅದು ಬೆಳಕು ಚೆಲ್ಲುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್?
ನನಗೆ ಕೇದಾರಕ್ಕೆ ಹೋಗ್ಬೇಕು ಅನ್ನೋದು ಭಾಳ ವರ್ಷಗಳಿಂದ ಆಸೆ. ಅಲ್ಲಿ ಪ್ರಕೃತಿ ಸೌಂದರ್ಯ, ಆ ದೇವ್ರ ದರ್ಶನ ಮಾಡಬೇಕು, ನಾವು ಹುಟ್ಟಿದ್ದಕ್ಕೊಂದು ಸಾರ್ಥಕ ಅನ್ನೋ ಭಾವನೆಯಿಂದ ನಾನು ಹೊರಟಿದ್ದೇನೆ.
ಮೇಡಮ್?
ಅಜ್ಜರ ದರ್ಶನ ಮಾಡಬೇಕು, ನಮ್ಮ ಮಠಗಳದ್ದು ಪೀಠಗಳ ದರ್ಶನಗಳ ಮಾಡಬೇಕು ಅನ್ನೋ ಒಂದು ವಿಚಾರಕ್ಕೋಸ್ಕರ ಹೋಗ್ತಾ ಇದ್ದೀನಿ.
ಸೊ ಎಲ್ಲರೂ ಕಾಮನ್ ಆಗಿ ಕೇದಾರ್ನಾಥನ ದರ್ಶನ ಮಾಡಲಿಕ್ಕೆ ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಓಕೆ, ನನಗೂ ಪ್ರವಾಸ ಮಾಡೋದು ಅಂದರೆ ತುಂಬ ಇಷ್ಟ. ನಾನು ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಯಾವಾಗಲೂ ಟ್ರಾವೆಲ್ ಮಾಡ್ತಾನೆ ಇರ್ತೀನಿ. So as a health worker, ನಾನು ಒಬ್ಬ ವೈದ್ಯ ಆಗಿ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ತುಂಬ ಮುಖ್ಯ ಆಗುತ್ತೆ ಅಲ್ವಾ? ಆರೋಗ್ಯ ನಮಗೆ ಭಾಗ್ಯ ಇದ್ದಾಗೆ. ಮೇಡಮ್ ಆಲ್ರೆಡಿ ಹೇಳಿದರು ಆರೋಗ್ಯ ಅಂದರೆ ಏನು ಎತ್ತ ಎಲ್ಲದನ್ನು. ಸೊ ನಾವಿವಾಗ ಏನು ಅಂದರೆ, ನೀವು ತುಂಬ ಎತ್ತರವಾದ ಪ್ರದೇಶಕ್ಕೆ ಹೋಗ್ತಾ ಇದ್ದೀರಾ ಭಾರತದಲ್ಲಿ, ಕರೆಕ್ಟಾ?
ಹೌದು.
ಅಲ್ಲಿ ಯಾವ ರೀತಿ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಬರ್ದೇನೂ ಇರಬಹುದು, ಕೆಲವೊಬ್ಬರಿಗೆ ಉಸಿರಾಟದಲ್ಲಿ ತೊಂದರೆ ಆ ರೀತಿ ಆಗಬಹುದು. ಅದಕ್ಕೆಲ್ಲ ನಾವೇನಂತೀವಿ ಅಂದರೆ ಆಲ್ಟಿಟ್ಯೂಡ್ ಸಿಕ್ನೆಸ್ ಅಂತ ಅಂತೀವಿ. ಆಲ್ಟಿಟ್ಯೂಡ್ ಸಿಕ್ನೆಸ್ ಅಂತಂದರೆ ಇದು ಸುಮಾರು 3500 ಅಡಿಗಿನ ಮೇಲ್ಗಡೆ ಇರೋದ್ರಿಂದ ಅಲ್ಲಿ ನಿಮಗೆ ಆಗುವಂಥ ತೊಂದರೆಗಳು, ಆಕ್ಸಿಜನ್ ಸಿಗದೆ ಇರೋದು, ಈ ರೀತಿ ಆದಾಗ ಯಾವ ರೀತಿ ನೀವು ಸಿಂಪ್ಟಮ್ಸ್ ಹೆಂಗೆ ಗೊತ್ತಾಗುತ್ತೆ ನಿಮಗೆ, ಆ ರೀತಿ ಆಗಿದೆ ನನಗೆ ತೊಂದರೆ ಆಗ್ತಾ ಇದೆ ಅನ್ನೋದು ನಿಮಗೆ ಯಾವ ರೀತಿ ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಒಂದು, ಎದೆ ಬಡಿತ ಜೋರಾಗ್ಬೋದು. ಯಾಕೆ?
ಯಾಕೆ ಎದೆ ಬಡಿತ ಜೋರಾಗ್ಬೋದು?
ಆಮ್ಲಜನಕದ ಕೊರತೆ.
ಓಕೆ, ನೀವು ತುಂಬ ಸ್ಪೀಡಾಗಿ ನಡೀತೀರಾ, ಜೋರಾಗಿ ನಡಿಬೋದು. ಆಮೇಲೆ ಆಕ್ಸಿಜನ್ ಸಿಗದೇ ಇದ್ದಾಗ ನಮ್ಮ ಹೃದಯ ಜೋರಾಗಿ ಬಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ನೀವು ಯಾವಾಗಲೂ ಸ್ಲೋ ಆಗಿ ನಡ್ಕೊಂಡು ಹೋಗೋದು ಅಭ್ಯಾಸ ಮಾಡ್ಕೋಬೇಕು, ಆಯಿತಾ? ಅದು ಬಿಟ್ಟು ಉಸಿರಾಟದ ತೊಂದರೆ ಜೋರಾಗೂ ಆಗ್ಬೋದು, ನಿಧಾನಕ್ಕೂ ಆಗ್ಬೋದು, ತಲೆ ಸುತ್ತು ಬರ್ಬೋದು, ತಲೆ ನೋವು ಬರ್ಬೋದು, ನಿದ್ದೆ ಆಗದೆ ಇರೋದು. ಆಮೇಲೆ ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡಿರ್ತೀರ, ಆಲ್ರೆಡಿ ಒಂದು ದಿನ 2 ದಿನ ಟ್ರಾವೆಲ್ ಮಾಡಿರ್ತೀರ, ಟ್ರೈನಲ್ಲೋ ಬಸ್ಸಲ್ಲೋ. ಅಲ್ಲಿ ಹೋಗಿ ಮುಟ್ಟೋ ಅಷ್ಟೊತ್ತಿಗೆ ಆಯಾಸ ಆಗ್ಬೋದು, ಕಾಯೋದು, ಟ್ರೈನಿಗೆ ಕಾಯೋದು, ಬಸ್ಸಿಗೆ ಕಾಯೋದು, ಅಲ್ಲಿ ದರ್ಶನಕ್ಕೆ ಹೋಗೋದು ಕಾಯೋದು, ಆ ಸ್ಟ್ರೆಸ್ ಆಗ್ಬೋದು. ಆ ಸ್ಟ್ರೆಸ್ಸನ್ನು ತಡ್ಕೊಳ್ಳೋವಂಥ ಶಕ್ತಿ ನಿಮಗಿರಬೇಕು, ಆಯಿತಾ? ಇದೆಲ್ಲ ಆಲ್ಟಿಟ್ಯೂಡ್ ಸಿಕ್ನೆಸ್ ಅಂತ ಕರಿತೀವಿ. ಅದು ಬಿಟ್ಟು ನಿಮಗೆ 60 ವರ್ಷದ ಮೇಲ್ಗಡೆ ಇರೋರಿಗೆ ಇವಾಗ ಏಮ್ಸ್ ಅಂದರೆ All India Institute of Medical Science ಇಂದ ಫಿಟ್ನೆಸ್ ಟೆಸ್ಟ್ ಅಂತ ಮಾಡ್ತಾರೆ. 60 ವರ್ಷದ ಮೇಲ್ಗಡೆ ಇರೋರಿಗೆ, ನಡ್ಕೊಂಡು ಹೋಗೋರಿಗೆ, ಯಾರು ನಡೀತಾರಲ್ಲ ಅವರಿಗೆ, ನಡ್ಕೊಂಡು ಅಲ್ಲಿಗೆ ಹೋಗೋರಿಗೆ ಮಾಡ್ತಾರೆ. ಒಂದು 10 ಕ್ವಶನ್ ಇರುತ್ತೆ. ನಿಮ್ಮ ವಯಸ್ಸೇನು, ಏನಾದರೂ BP ಇದೆನಾ, ಶುಗರ್ ಇದೆನಾ, ಥೈರಾಯ್ಡ್ ಇದೆನಾ, ಈ ರೀತಿ ಯಾವ್ದಾದ್ರು ಸಮಸ್ಯೆ ಇದೆನಾ, ಇದ್ರ ಬಗ್ಗೆ ಕೇಳ್ತಾರೆ. ವೆಯ್ಟ್ ಎಷ್ಟಿದೆ, ತೂಕ ಜಾಸ್ತಿ ಇದೆ, ಒಂದು 10 ಕ್ವಶನ್ಸ್ ಇರುತ್ತೆ. ಈ ಕ್ವಶನ್ಸ್ಗಳನ್ನ ಕೇಳಿಬಿಟ್ಟು ನಿಮಗೆ ಸ್ಕ್ರೀನಿಂಗ್ ಮಾಡಿಬಿಟ್ಟು ಕಳಿಸ್ತಾರೆ. ಎಲಿಜಿಬಲ್ ಇದ್ದರೆ ನೀವು ಅದಕ್ಕೆ ಸೂಕ್ತ ಅನ್ನೋದಾದರೆ ಕಳಿಸ್ತಾರೆ, ಆಯಿತಾ? ಇದು 60 ವರ್ಷದ ಮೇಲ್ಗಡೆ ನಡ್ಕೊಂಡು ಹೋಗೋರಿಗೆ ಮಾತ್ರ ಇರುತ್ತೆ, ಆಯಿತಾ? ನೆಕ್ಸ್ಟ್, ಈಗ ನಿಮಗೆ ಯಾರಿಗಾದರೂ ಉಸಿರಾಟದ ತೊಂದರೆ ಇದ್ದು, BP ಇದ್ದು, ಶುಗರ್ ಇದ್ದು, ಇಂಥವರು ಏನು ಮಾಡಬೇಕು? ಹೋಗಬೇಕಾದ್ರೆ ಎಲ್ಲ ನಿಮಗೆ ಕರೆಕ್ಟಾಗಿ ಮೆಡಿಸನ್ಸ್ ಏನೇನಿದೆ ಅಲ್ಲ ಅದನ್ನೆಲ್ಲ ಇಟ್ಕೊಂಡು ಹೋಗಬೇಕು. ದೇವ್ರ ದರ್ಶನ ಮಾಡ್ತಿದ್ದೀನಿ, ಉಪವಾಸ ಮಾಡ್ಕೊಂಡು ಹೋಗಿ ದರ್ಶನ ಮಾಡ್ತೀನಿ, ನೋ. ಹೆಣ್ಮಕ್ಳು ಇವಾಗಲೇ ಹೇಳ್ತಿದ್ದೀನಿ, ಆ ರೀತಿ ಯಾವುದನ್ನು ಮಾಡೋ ಹಾಗಿಲ್ಲ. ದೇವ್ರ ದರ್ಶನ ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ದೇವ್ರ ದರ್ಶನ, ಆಯಿತಾ? ಇಲ್ಲಿಂದ ಆಯಾಸ ಮಾಡ್ಕೊಂಡು ಹೋದರೆ ದರ್ಶನ ಚೆನ್ನಾಗಿರೋದಿಲ್ಲ, ಆಯಿತಾ? ಎಲ್ಲ ಟ್ಯಾಬ್ಲೆಟ್ಸನ್ನ ಕರೆಕ್ಟಾಗಿ ಇಟ್ಕೊಂಡೋಗಿ, ನಿಮಗೆ ಏನೇನು ಬೇಕು ಅದನ್ನು ಒಂದು ಪ್ಯಾಕ್, ಚಿಕ್ಕದೊಂದು ಬ್ಯಾಗಲ್ಲಿ ನೀಟಾಗಿ ಪ್ಯಾಕ್ ಮಾಡಿಕೊಂಡು ತೊಗೊಂಡೋಗಿ. ಅದಾದಮೇಲೆ ಯಾವಾಗಲೂ ನಾವು ತುಂಬ ದೂರ ನಡೆಯಬೇಕಾದ್ರೆ ಹೈಡ್ರೇಟೆಡ್ ಆಗಿರಬೇಕು. ಹೈಡ್ರೇಟೆಡ್ ಅಂದರೆ ಬಾಡಿಯಲ್ಲಿ ನೀರಿನ ಅಂಶ ಚೆನ್ನಾಗಿರಬೇಕು. ಆವಾಗವಾಗ ಸ್ವಲ್ಪ ಸ್ವಲ್ಪ ನೀರು ಕುಡ್ಕೊಂಡು ನಡ್ಕೊಂಡು ಹೋಗಬೇಕು. ಆಮೇಲೆ ಯಾವಾಗೇ ನಡೀತಾ ಇರಬೇಕಾದ್ರೆ ಚಿಕ್ಕ ಚಿಕ್ಕ ಹೆಜ್ಜೆಯಲ್ಲಿ ನಡಿಬೇಕು. ಜೋಶಿದೆ, ದೇವ್ರು ನೋಡಬೇಕು, ಓಡೋಣ ಅಂತ ಹೇಳ್ಬಿಟ್ಟು ಓಡೋದಲ್ಲ, ನಿಧಾನಕ್ಕೆ ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನ ಇಟ್ಕೊಂಡು ಹೋಗೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನನಗೆ ನನ್ನ ಫ್ರೆಂಡು ಕೇದಾರ್ನಾಥ್ಗೆ ಈ ವರ್ಷ ಸ್ಟಾರ್ಟಿಂಗ್ ಲಾಸ್ಟ್ ಮಂತ್ ಹೋಗಿರೋರು ಹೇಳಿದ್ದೇನು ಅಂದರೆ, ಒಂದು ಸುಮಾರು 9ರಿಂದ 10 ತಾಸು ಆಗುತ್ತೆ, ಆದರೆ ಎಷ್ಟು ನಾವು ಸ್ಲೋ ಆಗಿ ನಡಿತೀವೋ, ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ನಡಿತೀವೋ ಅಷ್ಟು ಚೆನ್ನಾಗಿ ನಮ್ಮ ಪ್ರಯಾಣ ಮುಗಿಸ್ಬೋದು. ತುಂಬ ಎನರ್ಜಿ ಇದೆ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಜೋರಾಗಿ ಹೋದರೆ ಕಷ್ಟ ಆಗುತ್ತೆ.
ಮುಟ್ಟೋದಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂದರೆ ನಾವು ಹತ್ತುತ್ತಾ ಇರ್ತೀವಿ, ಏರ್ತಾ ಇರ್ತೀವಿ, ಎಲ್ಲ ಅಲ್ಲಿರೋದು ಯಾವುದು ಸಮತಟ್ಟಾದ ಭೂಮಿ ಇರೋದಿಲ್ಲ, ಎಲ್ಲ ಮೇಲ್ಗಡೆ ಹತ್ತೋದೇ ಇರುತ್ತೆ. ಸೊ ನೀವು ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ನಿಧಾನಕ್ಕೆ ಮಧ್ಯ ಮಧ್ಯದಲ್ಲಿ ರೆಸ್ಟ್ ಮಾಡಿಕೊಂಡು ಹೋಗೋದ್ರಿಂದ ಆರಾಮಾಗಿ ಹೋಗ್ತೀರ. 10ರಿಂದ 11 ಅವರ್ ಆದ್ರೂ ಪರವಾಗಿಲ್ಲ, ನೀವು ಕೊನೆಗೆ ದೇವ್ರು ನೋಡಿದ ಮೇಲೆ ಸಮಾಧಾನ ಆಗುತ್ತೆ ಅಲ್ವಾ? ಹಂಗಂತ ಪ್ರಯಾಣನ ಕಷ್ಟಕರ ಮಾಡ್ಕೋಬಾರ್ದು. ಸೊ ನಿಧಾನಕ್ಕೆ ಸ್ಲೋ ಹೆಜ್ಜೆಗಳನ್ನ ಇಟ್ಕೊಂಡು ಅವಾಗವಾಗ ರೆಸ್ಟ್ ತೊಗೊಂಡು ಅವಾಗವಾಗ ನೀರು ಕುಡ್ಕೊಂಡು ನಿಮಗೆ ಏನೇನು ಬೇಕು ಅನ್ನೋದನ್ನು ಒಂದು ಚಿಕ್ಕ ಕ್ಯಾರಿಯರಲ್ಲಿ ಕ್ಯಾರಿ ಮಾಡಿಕೊಂಡು, ಅದನ್ನು ತುಂಬ ಭಾರ ಆಗಬಾರ್ದು. ಯಾರ್ಯಾರು ಟ್ಯಾಬ್ಲೆಟ್ಸ್ ತೊಗೊಳೋರು, ಊಟ ಆದಮೇಲೆ ಟ್ಯಾಬ್ಲೆಟ್ ತೊಗೊಳೋದಿರುತ್ತೆ, ಅವಾಗ ಏನು ಮಾಡ್ತೀರಾ? ನೀರು ಕುಡಿದು ಟ್ಯಾಬ್ಲೆಟ್ ತಗೋತೀರಾ? ಇಲ್ಲ. ಯಾವತ್ತು ಪ್ಯಾಕ್ಡ್ ಫುಡ್ಸ್ ಏನಾದರೂ ಬಿಸ್ಕೆಟ್ಸ್, ಕೇಕ್ ಏನು ಆಗುತ್ತೆ ಅದನ್ನು ಇಟ್ಕೊಂಡು ಹೋಗೋದು ಬೆಟರ್ ಆಪ್ಷನ್. ಯಾಕೆ ಅಂದರೆ ಈಗ ಮಳೆಗಾಲ ಇರೋದ್ರಿಂದ ಅಲ್ಲೂ ಮಳೆ ಇದೆ, ಅಲ್ಲೂ ಮಳೆ ಇದ್ದಾಗ ಅಲ್ಲಿ ಅಂಗಡಿಗಳೇನಿರುತ್ತಲ್ಲ ಅದೆಲ್ಲ ಕ್ಲೋಸ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಅಲ್ಲಿ ಊಟ ಸಿಗುತ್ತೆ ಅಂತ ನಂಬ್ಕೊಂಡು ಹೋಗಬೇಡಿ. ನೀವು ಇಲ್ಲಿಂದ ಎಷ್ಟಾಗುತ್ತೆ ಅಷ್ಟು ಕ್ಯಾರಿ ಮಾಡೋದು ಬೆಟರ್. ಚಿಕ್ಕ ಅಮೌಂಟು. ಯಾರು ಟ್ಯಾಬ್ಲೆಟ್ಸ್ ತೊಗೋತೀರೋ ಅವರು, ಯಾರಿಗೆ ಹಸಿವಾಗುತ್ತೆ ತಿನ್ನಬೇಕು ಅವರೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಪ್ಯಾಕ್ಡ್ ಫುಡ್ಸ್ನ ಇಟ್ಕೊಂಡು ಹೋಗೋದು ಬೆಟರ್ ಆಪ್ಷನ್. ಅಲ್ಲಿ ನಂಬ್ಕೊಂಡು ಹೋಗೋದಕ್ಕಿಂತ ನಾವು ತಗೊಂಡು ಹೋಗೋದು ಬೆಟರ್ ಅಲ್ವಾ? ಅಲ್ಲಿದ್ದರೆ ಓಕೆ. ಆಮೇಲೆ ಫುಡ್ ಬಾರ್ನ್ ಡಿಸೀಸಸ್ ಅಂತ ಇರುತ್ತೆ, ಊಟದಿಂದ ಹರಡುವಂಥ ಕಾಯಿಲೆಗಳು. ಸೊ ಅಲ್ಲಿ ನೋಡಿಬಿಟ್ಟು ಎಲ್ಲಿ ಕ್ಲೀನಾಗಿದೆ, ಓಕೆ ಅಪ್ಪ ಈ ಹೋಟೆಲಲ್ಲಿ ತಿನ್ಬೋದು, ಕ್ಲೀನಾಗಿದೆ ಅಂತ ಅನ್ಸಿದ ಹತ್ರ ಮಾತ್ರ ತಿನ್ನಿ. ಏಕೆಂದರೆ ಇಲ್ಲಿಂದ ಅಲ್ಲಿಗೆ ಹೋಗಿರ್ತೀರ, ಅಲ್ಲಿಂದ ಯಾವುದೋ ಕಾಯಿಲೆ ನಿಮಗೆ ತೊಗೊಂಬರ್ಬಾರ್ದಲ್ವಾ? ಅದಕ್ಕೆ ಈಗ ತುಂಬ ಕಾಯಿಲೆಗಳು hepatitis B, hepatitis related diseases ಫುಡ್ಡಿಂದ ಅಥವಾ ರಕ್ತದಿಂದ ಎಲ್ಲ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ಬೆವರಿಂದ. ಸೊ ಹುಷಾರಾಗಿ ಕ್ಲೀನಾಗಿರೋ ಕಡೆ ಊಟ ಮಾಡೋದು ಬೆಟರ್. ವಾಟರ್ ಆದ್ರೂ ಅಷ್ಟೇ, ನೀರಾದ್ರೂ ಕಾಯಿ ಸಾರಿಸಿದ ನೀರು ಇಲ್ಲಿಂದ ತೊಗೊಂಡು ಹೋಗ್ತೀರಾ, ಖಾಲಿ ಆಗಿಬಿಡುತ್ತೆ ಮೇಡಮ್ ಏನು ಮಾಡೋದು? ಪ್ಯಾಕ್ಡ್ ವಾಟರ್ಸು, ಮಿನರಲ್ ವಾಟರೇ ತೊಗೊಳ್ಳಿ. ಏನೋ ಸಿಕ್ಬಿಡ್ತು ಅಂತ ಯಾವುದೋ ನೀರು ತುಂಬಿಸ್ಕೊಳ್ಳೋದು ಒಳ್ಳೆಯದಲ್ಲ. ಅಲ್ಲೆಲ್ಲ ಮಳೆ ಇದ್ದಾಗ ನಿಮಗೆ ಗೊತ್ತು ಕಾಯಿಲೆಗಳು ಜಾಸ್ತಿ ಬೇಗ ನೀರಿಂದ ಸ್ಪ್ರೆಡ್ ಆಗುತ್ತೆ. ಸೊ ಪ್ಯಾಕ್ಡ್ ವಾಟರ್ ಬಾಟಲ್ಸ್ನ ತಗೊಂಡು ಯೂಸ್ ಮಾಡೋದು ಬೆಟರ್. ಆದಷ್ಟು ಕಾಯಿಸಿದ ನೀರು, ಬಿಸಿ ಬಿಸಿ ಊಟ ಇದನ್ನೇ ಮಾಡಿ. ಅಲ್ಲಿ ಹೋದಾಗೂ ಕ್ಲೀನಾಗಿರೋ ಕಡೆಗೆ ನೋಡ್ಕೊಂಡ್ಬಿಟ್ಟು ಊಟ ಮಾಡಬೇಕು. ಆಮೇಲೆ ಆಗಾಗ ರೆಸ್ಟ್ ಮಾಡಿಬಿಟ್ಟು ಅಲ್ಲಲ್ಲಿ ರೆಸ್ಟ್ ಮಾಡಿ ನಿಧಾನಕ್ಕೆ ಹೋಗಿ. ಆಗದೇ ಇರೋರು, ಕಾಲು ನೋವು ಮಂಡಿ ನೋವು ಇರೋರು, ಅಲ್ಲೆಲ್ಲ ಕುದುರೆ ಸವಾರಿ ಇದೆ, ಅದನ್ನೆಲ್ಲ ಉಪಯೋಗಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆಗೋರು ನಡ್ಕೊಂಡು ಹೋಗೋದು ಬೆಸ್ಟ್ ಆಪ್ಷನ್, ಆಯಿತಾ? ಆಮೇಲೆ ಯಾವತ್ತು ತುಂಬ ಇವತ್ತು ಇದು ಕವರ್ ಮಾಡಿಬಿಡ್ಬೇಕಪ್ಪ, ಈ ಜಾಗಗಳನ್ನೆಲ್ಲ ಕವರ್ ಮಾಡಿಬಿಡ್ಬೇಕು, ಯಾರೋ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಕ್ಸಾಸ್ಟ್ ಆಗಬಾರ್ದು, ಸುಸ್ತಾಗಬಾರ್ದು. ರೆಸ್ಟ್ ಮಾಡಿಬಿಟ್ಟು ಯಾವತ್ತು ಪ್ರವಾಸ ಮಾಡೋರು ರೆಸ್ಟ್ ಮಾಡಿ ಪ್ರವಾಸ ಮಾಡಬೇಕು. ಆದರೆ ಕವರ್ ಮಾಡೋಣ, ಇಲ್ಲ ಅಂದರೆ ನಾಳೆ ಮಾಡೋಣ, ಎಷ್ಟಾಗುತ್ತೆ ಅಷ್ಟು ನೋಡೋಣ, ಹಂಗಿರಬೇಕು. ಮುಗಿಸ್ಬಿಡ್ಬೇಕು ಅಂತ ಅರ್ಜೆಂಟ್ ಹರಿಬರೀಲಿ ಎಲ್ಲದನ್ನು ನೋಡೋದು, ಎಕ್ಸಾಸ್ಟ್ ಆಗೋದು ಬೇಡ. ಅದು ನಿಮಗೆ ಮೆಂಟಲ್ ಪೀಸ್ ಇರೋದಿಲ್ಲ, ಪ್ರವಾಸ ಮಾಡಿದ್ದು ಹ್ಯಾಪಿನೆಸ್ಸು ನಿಮಗೆ ಸಿಗೋದಿಲ್ಲ, ಆಯಿತಾ? ಅದಾದಮೇಲೆ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಯಾವ ಥರ ವೆದರ್ ಇದೆ, ಯಾವ ಥರ ಟೆಂಪ್ರೇಚರ್ ಇದೆ, ಈಗ ಮಳೆ ಬರುತ್ತಾ ಬರಲ್ವಾ, ಎಲ್ಲದನ್ನು ನೀವು ಗೂಗಲಲ್ಲಿ ನೋಡ್ಬೋದು. ನೀವು ಹೋಗ್ತಿರೋ ಪ್ಲೇಸ್ ಯಾವುದು, ಹೆಂಗೆ ಹೋಗಬೇಕು, ಅದನ್ನೆಲ್ಲ ತಿಳ್ಕೊಬೇಕು. ನೀವು ಹೋಗೋಕ್ಕಿಂತ ಮುಂಚೆ ಯಾವ ಪ್ಲೇಸಿಗೆ ಹೋಗ್ತಿದ್ದೀರಾ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ, ಎಲ್ಲಿ ಯಾರಿಗೆ ಕೇಳಬೇಕು, ಏನು ಮಾಡಬೇಕು ಅನ್ನೋದು ನಿಮಗೊಂದು ಐಡಿಯಾ ಇರಬೇಕು. ಬೇರೆ ಜಾಗಕ್ಕೆ ಹೋಗೋದ್ರಿಂದ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ನೀವು ತಿಳ್ಕೊಂಡಿರಬೇಕು. ಆಮೇಲೆ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಹೇಳಿದ್ರು ಅಲ್ವಾ ಮೇಡಮು, ಅಲ್ಲಿ ಯಾವ್ದಾದ್ರು ಇದೆನಾ? ರಿಷಿಕೇಶ್ ಹೋಗ್ತಾ ಇದ್ದೀರಾ, ಇದು ಕೇದಾರ್ನಾಥ್ ಕಡೆ ಹೋಗ್ತಾ ಇದ್ದೀರಾ, ಅಲ್ಲಿ ಯಾವ್ದಾದ್ರು ಈ ರೀತಿ ಕಮ್ಯುನಿಕೇಬಲ್ ಡಿಸೀಸ್ ಇದೆನಾ, ನಾವು ಅದರಿಂದ ಹೆಂಗೆ ಹುಷಾರಾಗಿರಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಆಯಿತಾ? ಹೀಗೆ ಯಾವುದು ಯಾವುದು ಮಾತ್ರೆಗಳು ಬೇಕು, ಜ್ವರಕ್ಕೆ, ಕೆಮ್ಮಿಗೆ ಯಾವ್ದ್ಯಾವ್ದು ಬೇಕು, ಒಂದು ಕಿಟ್, ಸಣ್ಣ ಕಿಟ್ ಮಾಡ್ಕೊಳ್ಳೋದು ಮೆಡಿಸನ್, ಅದನ್ನೆಲ್ಲ ಇಟ್ಕೋಬೇಕು. ಏನಾದ್ರು ಬಿದ್ರಿ ನೋವಾಯಿತು, ಅದಕ್ಕೊಂದು ಆಯಿಂಟ್ಮೆಂಟ್, ಈ ರೀತಿ ಒಂದು ಸಣ್ಣ ಮೆಡಿಸಿನ್ ಕಿಟ್ ಇಟ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಆದಷ್ಟು ನೀರು ಕುಡೀರಿ, ಚೆನ್ನಾಗಿ ಊಟ ಮಾಡಿ, ನಿಧಾನಕ್ಕೆ ನಡೆಯೋದ್ರಿಂದ ಪ್ರವಾಸ ನಿಮ್ಮದು ತುಂಬ ಚೆನ್ನಾಗಾಗತ್ತೆ. ಕೇದಾರನಾಥ ನಿಮಗೆಲ್ಲ ಒಳ್ಳೇದು ಮಾಡಲಿ. ಧನ್ಯವಾದಗಳು ಈ ರೀತಿ ಒಂದು ಅಪರ್ಚುನಿಟಿ ನನಗೆ ಸಿಕ್ಕಿದ್ದಕ್ಕೆ.